ನಮಸ್ಕಾರ ಅಭ್ಯರ್ಥಿಗಳೇ, ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇರೋದೇನಂತಂದರೆ, ಏನು ಒಂದು ಈಗಾಗಲೇ ರಿಜೆಕ್ಟ್ ಲಿಸ್ಟ್ಗಳನ್ನು ರಿಲೀಸ್ ಮಾಡಿದ್ದಾರೆ ಮತ್ತು ಎಲಿಜಿಬಿಲಿಟಿ ಲಿಸ್ಟನ್ನು ಕೂಡ ರಿಲೀಸ್ ಮಾಡಿದ್ದಾರೆ ನಿಮಗೆಲ್ಲ. ಅದರ ಜೊತೆಗೆ ಆಪ್ಷನ್ ಎಂಟ್ರಿ ಲಿಂಕನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದರ ಬಗ್ಗೆ ಮಾಹಿತಿ ಇರುತ್ತೆ, ಇದಕ್ಕೆ ಸಂಬಂಧಪಟ್ಟಂಥ ಡೌಟ್ ಕೂಡ ಇರ್ತವೆ ನಿಮ್ಮಲ್ಲಿ. ಅದನ್ನೇ ನಾನು ನಿಮ್ಮ ಡೌಟ್ಗಳನ್ನು ನೋಡಿ ಇಲ್ಲಿ ವಿಡಿಯೋ ಮಾಡ್ತಾ ಇರುವಂಥದ್ದು. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ರೀ ಸಬ್ಸ್ಕ್ರಿಪ್ಷನ್ ಇದೆ. ಜೊತೆಗೆ ನಿಮ್ಮಲ್ಲಿ ಏನಾದರೂ ಡೌಟ್ ಇದ್ದರೆ ನಮ್ಮ ಕಾಮೆಂಟ್ಸ್ ಬಾಕ್ಸ್ ಓಪನ್ ಇದೆ, ಕಾಮೆಂಟ್ಸ್ಗಳನ್ನು ಶೇರ್ ಮಾಡ್ಬೋದು. ಫ್ರೀ ಇದ್ದಾಗ ಈ ರೀತಿಯಾಗಿ ವಿಡಿಯೋಗಳನ್ನು ಮಾಡಿ ನಾನು ನಿಮಗೆ ಮಾಹಿತಿನ ಕೊಡ್ತೇನೆ. ಸೊ ಇಲ್ಲಿ ಆ್ಯಸ್ ಪರ್ the ಇಲಾಖೆಯ ವತಿಯಿಂದ ಬಂದಿರುವಂಥ ಮಾಹಿತಿ ಏನಂತಂದರೆ, ಮತ್ತೊಮ್ಮೆ ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಮಾಡಿಸ್ಬೋದು. ಯಾರು ಮಾಡಿಸ್ಬೋದು ಅನ್ನೋದನ್ನು ಇಲ್ಲಿ ಮಾಹಿತಿ ಕೊಡ್ತೇನೆ. ಸೊ ಈಗಾಗಲೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಳ್ಳಿಕ್ಕೆ ನೋಡಲ್ ಸೆಂಟರ್ಗಳಿಗೆ ಏನು ಮಾಡಲಾಗಿತ್ತು ಅಂತಂದರೆ, ಅಪ್ಲಿಕೇಶನ್ ಹಾಕಿದವರು ನೋಡಲ್ ಸೆಂಟರ್ಗಳಿಗೆ ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿರಿ ಅಂತ ಹೇಳಾಗಿತ್ತು. ಆದರೂ ಕೂಡ ಭಾಳಷ್ಟು ಅಭ್ಯರ್ಥಿಗಳು ಕಾಲ್ ಮಾಡಿದರೂ ಕೂಡ ಸ್ಪಂದನೆ ಮಾಡಲಿಲ್ಲ ಅಂತ ಇವರು ಇಲಾಖೆಯವರು ಹೇಳ್ತಾ ಇರುವಂಥದ್ದು. ಭಾಳಷ್ಟು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ದಾರೆ, ಅದರ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಂದಿಲ್ಲ. ಸೊ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಅಂತಿಮವಾಗಿ ಇನ್ನೊಂದು ಸಲ ನಾವೇನು ಮಾಡ್ತಿದ್ದೀವಿ ಅಂತಂದರೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಲಿಕ್ಕೆ ನಿಮಗೆ ಹದಿನೈದನೇ ತಾರೀಕು ತನಕ ಟೈಮನ್ನು ಕೊಡ್ತಾ ಇದ್ದೀವಿ. ಇದು ಯಾರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಕೊಂಡಿಲ್ಲ ಅವ್ರಿಗೂ ಅನ್ವಯವಾಗುತ್ತೆ. ಮತ್ತು ರಿಜೆಕ್ಟ್ ಲಿಸ್ಟಲ್ಲಿ ಏನಾದರೂ ಹೆಸರು ಬಂದಿದ್ದರೆ, ರಿಜೆಕ್ಟ್ ಲಿಸ್ಟಲ್ಲಿ ಹೆಸರು ಬಂದಿದ್ದರೆ, ಅಥವಾ ನಿಮ್ಮಲ್ಲಿ ಏನಾದರೂ ಈಗ ಮೇಲ್ ಇದ್ದಿದ್ದು ಫಿಮೇಲ್ ಆಗಿರುತ್ತೆ, ಅಥವಾ ಪರ್ಸೆಂಟೇಜು ವೇರಿಯೇಷನ್ ಆಗಿರುತ್ತೆ, ಓಕಾ, ಈ ಈ ಥರ ಪರ್ಸೆಂಟೇಜ್ ವೇರಿಯೇಷನ್ನು, ಮಾರ್ಕ್ಸ್ ವೇರಿಯೇಷನು, ಈ ಥರ ಎಸ್ ಅಥವಾ ಎಸ್ ಇದ್ದಿದ್ದು ನೋ, ನೋ ಇದ್ದಿದ್ದು ಎಸ್ಸು, ಈ ರೀತಿ ಏನಾದರೂ ಆಗಿದ್ದರೆ ನೀವು ಏನು ಮಾಡಬೇಕಂತಂದರೆ ಹದಿನೈದು ತಾರೀಕಿನ ಒಳಗಾಗಿ ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೋಬೇಕು ಅಂತ ಇಲಾಖೆಯವರು ಕೊಟ್ಟಿರುವಂಥದ್ದು. ಇದು ಕೊನೆಯ ಅವಕಾಶ ರೀ. ಮತ್ತು ನಾವು ಪದೇ ಪದೇ ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಅಂತಿಮವಾಗಿರುತ್ತೆ, ಹೌದಾ? ಇದು ಕೊನೆಯಾಗಿರುತ್ತೆ. ಮತ್ತು ನಾವು ನಿಮಗೆ ತಿದ್ದುಪಡಿ ದಿನಾಂಕ ಯಾವುದೇ ತಿದ್ದುಪಡಿ ಮಾಡ್ಕೊಳ್ಳೋಕ್ಕೆ ಮುಂದಿನ ದಿನಗಳಲ್ಲಿ ಕೊಡೋಂಗಿಲ್ಲ. ಈ ದಿನಾಂಕದ ನಂತರ ಯಾವುದೇ ತಿದ್ದುಪಡಿಯನ್ನು ಮಾಡಲು ಮಾಡಲಾಗುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಇವಾಗಲೇ ನೀವು ಇವತ್ತೇ ಹೋಗಿ ಅಥವಾ ನಾಳೆ ಎನಿ ಕಂಡೀಷನ್ ಒಳಗಡೆ ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಮಾಡಿಸ್ಕೋಬೇಕು. ಆಮೇಲೆ ತಿದ್ದುಪಡಿ ಇದ್ದರೂ ಕೂಡ ನೀವು ಅಗತ್ಯ ಮಾಹಿತಿಗಳೊಂದಿಗೆ ನೀವೇನು ಮಾಡಬೇಕಪ್ಪ ಅಂತಂದರೆ ತಿದ್ದುಪಡಿನ ಮಾಡಿಸ್ಕೊಳ್ಬೋದು. ಓಕೆ, ಆಮೇಲೆ ಇನ್ನೊಂದು ಏನಂತಂದ್ರೆ ಇಲ್ಲಿ ಈಗ ಆಪ್ಷನ್ ಎಂಟ್ರಿ ಬಿಟ್ಟಿದ್ದಾರೆ. ಯಾರು ಮಾಡಬೇಕು ಆಪ್ಷನ್ ಎಂಟ್ರಿಗಳನ್ನು? ನಿಮ್ಮಲ್ಲಿ ಏನಾದರೂ ಬದಲಾವಣೆ ಬೇಕಾದಲ್ಲಿ, ಅಂದರೆ ಆಲ್ರೆಡಿ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಒಂದು ಹತ್ತು ಐದು ಕಾಲೇಜ್ ಹಾಕಿದ್ರಿ, ಈಗ ಇನ್ನೊಂದು ಐದು ಕಾಲೇಜ್ ಸೇರಿಸ್ಬೋದು. ಅಥವಾ ನೀವು ಐದು ಕಾಲೇಜ್ ಹಾಕಿದ್ರಿ, ಅದನ್ನು ನಾಲ್ಕು ಕಾಲೇಜ್ ಮಾಡ್ಬೋದು. ಅಥವಾ ನೀವು ಒಂದನೇ ಕಾಲೇಜಲ್ಲಿ ಪ್ರೈವೇಟ್ ಹಾಕಿದ್ರಿ, ಈಗ ನೀವು ಗೌರ್ಮೆಂಟ್ ಅದನ್ನು ಒಂದೇದು ಗೌರ್ಮೆಂಟ್ ಹಾಕ್ಬೋದು.
ಈ ರೀತಿ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ನಿಮಗೆ ಕೊನೆ ದಿನಾಂಕ ಯಾವಾಗಿದೆ? ಹದಿನೈದನೇ ತಾರೀಕು ತನಕ ಇದೆ. ನೀವು ಕೂಡ ಏನು ಮಾಡ್ಬೋದು, ಹದಿನೈದನೇ ತಾರೀಕಿನ ಒಳಗಡೆನೆ ನೀವು ಆಪ್ಷನ್ ಎಂಟ್ರಿಗಳನ್ನು ಮಾಡ್ಬೋದು. ಅಂದರೆ ಕಾಲೇಜುಗಳನ್ನು ಸೇರಿಸ್ಬೋದು, ಕಾಲೇಜುಗಳನ್ನು ಡಿಲೀಟ್ ಮಾಡ್ಬೋದು, ಅಂದರೆ ಚೇಂಜ್ ಮಾಡ್ಬೋದು, ರೀ ಅರೇಂಜ್ಮೆಂಟ್ ಮಾಡ್ಬೋದು, ವೇರಿಯೇಷನ್ ಮಾಡ್ಬೋದು, ಏನು ಬೇಕಾದ ಮಾಡ್ಬೋದು. ಹದಿನೈದನೇ ತಾರೀಕು ಆಪ್ಷನ್ ಎಂಟ್ರಿ ಕೊನೆ ದಿನಾಂಕ ಇರುತ್ತೆ. ಹೋಪ್ ಇದು ನಿಮಗೆ ಇದು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಚಾನಲ್ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಆಮೇಲೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಹಾಕಿರಿ. ಏಳು ಏಳುವರೆ ನಂತರ ನಾನು ಲೈವಲ್ಲಿ ಬರ್ತೀನಿ, ಯಾವಾಗ ಕೂಡ ನೀವು ಮಾಹಿತಿಯನ್ನು ಕೇಳ್ಬೋದು.